ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರುವಂಥದ್ದು ಅದ್ಭುತವಾದಂಥ ಒಂದು ಕಟ್ಟು ಮಂತ್ರ. ಯಾವ ಒಂದು ಸಾಧಕನ ಹತ್ರ ಈ ಕಟ್ಟು ಮಂತ್ರ ಇರುತ್ತೋ ಅವನ ಹತ್ರ ಒಂದು ಶಕ್ತಿ ಇದೆ ಅಂತ. ಯಾಕೆ ಅಂದರೆ ಇದು ಪ್ರತಿ ಒಂದಕ್ಕೂ ಕೆಲಸಕ್ಕೂ ಬರುತ್ತೆ, ಎಲ್ಲ ರೀತಿ ಬರುತ್ತೆ. ಪುರುಷ ಪುರುಷ ವಶೀಕರಣ, ಸ್ತ್ರೀ ವಶೀಕರಣ, ಕಟ್ಟು, ಪ್ರತಿ ಒಂದಕ್ಕೂ ಇದು ಬರೋ ಅಂಥದ್ದು. ಇದರಲ್ಲಿ ಒಂಬತ್ತು ಭೈರವರ ಕಟ್ಟು ಕೂಡ ಬರುತ್ತೆ. ಇದು ಸಿಂಹಮುಖ ಭೈರವ, ವರುಣದಿಸೆ ಭೈರವ, ಜಲ ಭೈರವ, ಜಲಕಟ್ಟು ಕೂಡ ಬರುತ್ತೆ. ಇದು ಜಲಕಟ್ಟು ಭೈರವ ಅಂತ ಕೂಡ ಹೇಳ್ತಾರೆ, ಅದು ಕೂಡ ಬರುತ್ತೆ. ಅಶ್ವಮುಖ ಭೈರವ ಕಟ್ಟು ಬರುತ್ತೆ, ಕುಬೇರ ದಿಸೆ ಬರುತ್ತೆ. ಈ ರೀತಿ ಸಾಕಷ್ಟು ಒಂದು ಕಟ್ಟುಗಳು ಅಂತ ಬರೋ ಅಂಥದ್ದು. ಇದನ್ನು ಭಾಳ ಅದ್ಭುತವಾದಂಥ ಒಂದು ಕ್ರಿಯೆ ಇದು. ಮತ್ತು ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಪ್ರತಿ ಒಂದಕ್ಕೂ ಬರುತ್ತೆ. ಯಾವ್ಯಾವ ಕಟ್ಟುಗಳಿಗೆ ಅಂದರೆ ನೀವೇ ನೋಡಿಕೊಂಡಾಗ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ನಾನು ಪೂರ್ತಿಯಾಗಿ ಕೊಟ್ಟಿದ್ದೀನಿ, ಯಾವುದೇ ರೀತಿ ನಿಮಗೆ ಅಲ್ಲಿ ಅಂದರೆ ಇದು ಜೂಮ್ ಮಾಡಿ ನೋಡಬೇಕು, ಭಾಳ ದೊಡ್ಡದಿರೋದ್ರಿಂದ ನಾನು ಸ್ವಲ್ಪ ಇದನ್ನು ಭಾಳ ಸಣ್ಣದಾಗಿ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ. ನೀವು ಅದನ್ನು ಸ್ವಲ್ಪ ಜೂಮ್ ಮಾಡಿ ನೋಡಿಕೊಂಡ್ರೆ ನಿಮಗೆ ಅಕ್ಷರ ಸ್ವಲ್ಪ ಕಾಣುತ್ತೆ. ನಾನು ಭಾಳ ಸಣ್ಣದಾಗಿ ನಿಮಗೆ ಅಲ್ಲಿ ಕಾಣ್ತಾ ಇದೆ, ಹಾಗಾಗಿ ಸ್ವಲ್ಪ ಜೂಮ್ ಮಾಡಿ ನೋಡಿ. ಮತ್ತು ಅದಕ್ಕೆ ನೀವೇನೋ ಕಾಣ್ತಾ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಕ್ಕೆ ಹೋಗಬೇಡಿ. ಇದು ದುರ್ಗಿ ಕಟ್ಟು ಕೂಡ ಬರುತ್ತೆ, ವಾಕ್ಸ್ ಕಟ್ಟಿಗೆ ಬರುತ್ತೆ, ಜನವಶಿಗೆ ಬರುತ್ತೆ, ಪುರುಷ ವಶಿಗೆ ಬರುತ್ತೆ, ದೇವದಾನರ ವಶಿಗೆ ಬರುತ್ತೆ. ನಿಮ್ಮ ದೇಹ ನಿಮಗೆ ನೀವೇ ಮಾಡ್ಕೋ ರಕ್ಷಾ ಭೈರವರ ಬರುತ್ತೆ, ಆದಿ ಭೈರವನ್ ಬರುತ್ತೆ. ನೋಡಿ, ಇದು ಸಾ ಅಷ್ಟು ಥರ ಅಂತಲೇ ಏನು ಎಂಟು ಜನ ಅಥವಾ ಒಂಬತ್ತು ಜನ ಏನು ಭೈರವರಿದ್ದಾರೆ, ಅಷ್ಟ ಭೈರವರದ್ದು ಕೂಡ ಬರುತ್ತೆ. ಇದನ್ನು ನೀವು ಯಾವ್ದಾದ್ರು ಒಂದು ಒಳ್ಳೆಯ ದಿನ ಅಂದರೆ ಗ್ರಹಣ ಕಾಲದಲ್ಲಿ ಇದನ್ನು ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಗ್ರಹಣ ಕಾಲ ಎಲ್ಲಿ ಅದನ್ನು ಕಾಯಬೇಕು, ಅಲ್ಲಿ ತನಕ ಹೇಗೆ ನಮಗೆ ಅಲ್ಲಿ ತನಕ ಕಾಯಬೇಕಾಗುತ್ತಾ ಅನ್ನೋರಿದ್ದರೆ ನೀವು ಅಮಾಸೆಗಳಲ್ಲಿ ನೀವು ಇದನ್ನು ಸಿದ್ಧಿ ಮಾಡ್ಕೋಬೋದು. ನಿಮಗೆ ಇದನ್ನು ಎಷ್ಟು ಮಾಡ್ಕೊಳ್ತೀರೋ ಅಷ್ಟು ಮಾಡ್ಕೋಬೋದು. ಇಷ್ಟೇನಾ ಅಷ್ಟೇನಾ ಅನ್ನೋದಿಲ್ಲ. ಯಾಕೆಂದರೆ ನೀವು ಕಮ್ಮಿ ಅಂದ್ರೂ ಗ್ರಹಣ ಕಾಲದಲ್ಲಾದರೆ ನೂರ ಎಂಟು ಬಾರಿ ಮಾಡಲೇಬೇಕಾಗುತ್ತೆ. ಬೇರೆ ದಿನದಲ್ಲಿ ಸ್ವಲ್ಪ ಇನ್ನೂ ಹೆಚ್ಚಿಗೆ ಮಾಡಬೇಕಾಗುತ್ತೆ. ಅದು ನಿಮ್ಮ ಶಕ್ತಿ ಸಂಬಂಧಪಟ್ಟಿದ್ದು, ಎಷ್ಟಾದ್ರು ಮಾಡ್ಕೋಬೋದು. ಈ ಗ್ರಹಣದ ಕಾಲದಲ್ಲಿ ಮಾಡಿಕೊಂಡ್ರೆ ಯಾರು ಈ ಸಾಧಕರು ಅಥವಾ ಮಾಂತ್ರಿಕರು ಅಂತ ಹೇಳ್ತಾರೆ ಅವರು ಕೂಡ ಇದು ಒಂದು ಆತ್ಮರಕ್ಷಣೆ ಆಗುತ್ತೆ. ಅದೇ ರೀತಿ ಮನೆಗಳಿಗೆ, ಹೊಲಗಳಿಗೆ ಈ ಕಾವು ಕಟ್ಟುಗಳು ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ಬೋದು. ಸ್ಮಶಾನದಲ್ಲಿ ಕೂಡ ಭೂತ ಬೇತಾಳ ಬ್ರಹ್ಮ ಪಿಶಾಚಿಗಳಿಗೆ ಏನೇ ಇದ್ದರೂ ಅದು ಕೂಡ ದರ್ಶನ ಆದರೆ ಎಲ್ಲದಕ್ಕೂ ಇದು ಒಂದು ಅದ್ಭುತವಾದಂಥ ಒಂದು ಮಂತ್ರ. ಇದನ್ನು ಯಾವುದೇ ಕಾಲದಲ್ಲಾಗಲಿ ವಿಭೂತಿಲಿ, ನೀರಲ್ಲಿ, ನಿಂಬೆಕಾಯಿಲಿ, ಕಲ್ಲರಡು, ಬೇವಿನ ಸೊಪ್ಪು ಇದ್ರ ಮೇಲೆ ಮಂತ್ರಿಸಿ ಪ್ರಯೋಗನ ಮಾಡಬೇಕಾಗುತ್ತೆ. ಆವಾಗಿದು ಮಹಾಕಟ್ಟು ಮಂತ್ರವಾಗಿರುತ್ತೆ ಇದು. ಹ್ಞೂ ಇದು ಅದ್ಭುತವಂತ. ಯಾಕೆಂದರೆ ಡೀಟೇಲ್ಸೇ ಎಲ್ಲ ಪೂರ್ತಿಯಾಗಿ ನಾನು ಕೊಟ್ಟಿರ್ತೀನಿ. ಅದು ನೀವು ಓದ್ಕೊಂಡಾಗ ಅಥವಾ ಒಂದು ಬಾರಿ ಇಲ್ಲಾಂದರೆ ಎರಡು ಮೂರು ಬಾರಿ ಕೇಳ್ಕೊಳ್ಳಿ. ಯಾಕೆಂದರೆ ಕೆಲವ್ರು ಹೇಳ್ತೀರಾ ಅದು ನಮ್ಗೆ ಅರ್ಥ ಆಗಿಲ್ಲ, ಮತ್ತೊಮ್ಮೆ ವೀಡಿಯೋ ಮಾಡಿ ಅಂತ ಹೇಳ್ತೀರಾ. ಯಾಕೆ ವೀಡಿಯೋ ಒಂದು ಸರಿ ಮಾಡೋದೇ ಸಾಕಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಏನು ಸುಮ್ಮನೆ ಇಟ್ಕೊಳ್ತಾರೆ, ವೀಡಿಯೋ ಮಾಡಿಬಿಡ್ತಾರಪ್ಪ ಇವ್ರಿಗೇನು ಅಂದ್ಕೊಳ್ತೀರಾ. ಅಲ್ಲಿ ಪ್ರತಿಯೊಂದು ಅಕ್ಷರ ಕೂಡ ನಾವು ಅಲ್ಲಿ ಹೆಚ್ಚು ಕಮ್ಮಿ ಆದಾಗಲೂ ಅಲ್ಲಿ ತೊಂದರೆ ಆಗುತ್ತೆ. ಪ್ರತಿಯೊಂದು ಮಾಡಬೇಕು. ಅದೇ ಸಮಯಕ್ಕೆ ಯಾವುದೋ ಕಾಲ್ಗಳು ಬರ್ತಿರ್ತವೆ ಅಥವಾ ಬೇರೆ ಯಾರೋ ಬರ್ತಿರ್ತಾರೆ ಅಥವಾ ಬೇರೆ ಏನೋ ಕೆಲಸ ಇರುತ್ತೆ. ಇದನ್ನೆಲ್ಲ ನಾವು ಒಂದು ಸಮಯ ನಿಮಗಾಗಿ ಅಂತಲೇ ಸಮಯ ಇಷ್ಟು ಸಮಯ ತೆಗೆದಿಟ್ಟು ನಾವು ಮಾಡಬೇಕಾಗುತ್ತೆ. ಅಷ್ಟು ಜನದ್ದು ಅವಾಯ್ಡ್ ಮಾಡಿ ನಿಮಗಾಗಿ, ನಮ್ಮ ವೀಕ್ಷಕರಿಗಾಗಿ ಇದನ್ನೆಲ್ಲ ಮಾಡ್ಕೊಳ್ಳಿ ಅನ್ನೋದಕ್ಕೆ ಕೊಡ್ತಾಯಿದ್ದೀನಿ. ಅದರಲ್ಲೂ ಸಾಕಷ್ಟು ಜನ ಈಗ ಇದನ್ನು ಕಲ್ತ್ಕೊಂಡು ಅವ್ರಿಗವರೇ ಮಾಡಿಕೊಂಡು ಬೇರೆಯವ್ರಿಗೂ ಮಾಡಿಕೊಂಡು ಸಾಕಷ್ಟು ಜನ ಇದನ್ನು ಪರಿಣಿತಿ ಆಗಿದ್ದಾರೆ, ಹೇಳ್ತಾರೆ ಸಾಕಷ್ಟು ಮಾಡ್ಕೊಳ್ತಾ ಇದ್ದೀವಿ ಅಂತ ಕೂಡ. ಅದೇ ರೀತಿ ಇದನ್ನು ನೀವು ಮಾಡ್ಕೋಬೋದು. ಇದು ಮೊದಲನೆಯದಾಗಿ ಯಾವ ಸಾಧಕನು ಇದನ್ನು ಮಾಡ್ಕೊಳ್ತಾನೆ ಅವನಿಗೆ ರಕ್ಷಣೆ ಬರುತ್ತೆ. ತದನಂತರ ನಾವು ಬೇರೆಯವ್ರಿಗೆ ಯಾವುದೇ ರೀತಿ ಇದ್ರೂ ಈ ಒಂದು ಮಂತ್ರ ನೂರಾರು ಕಟ್ಟುಗಳಿಗೆ ಬರುತ್ತೆ. ಕಟ್ಟು ಯಾರಾದರೂ ಅವ್ರಿಗೆ ಕಟ್ಟು ಮಾಡಿದ್ರು ಕೂಡ ಈ ಮಂತ್ರ ಹೇಳಿ ವಿಭೂತಿಲಿ, ನಿಂಬೆಹಣ್ಣಲ್ಲೋ, ಬೇವಿನ ಸೊಪ್ಪಲ್ಲೋ ಇದನ್ನು ಅಭಿಮಂತ್ರಿಸಿ ಕೊಟ್ಟಾಗ ಕೂಡ ಅವ್ರಿಗೆ ಆ ಕಟ್ಟು ಹೊಡೆಯುತ್ತೆ. ಅದೇ ರೀತಿ ಬೇರೆ ಬೇರೆ ರೀತಿಲಿ ಕೂಡ ಇದನ್ನು ಮಾಡ್ಕೋಬೋದು. ಇದು ಒಂದಷ್ಟು ಪ್ರಾಣಿ ಪಕ್ಷಿಗಳು ಕೂಡ ಬರುತ್ತೆ. ಯಾವ್ದಾದ್ರು ಪ್ರಾಣಿಗಳು ಈಗ ಕೆಲವೊಂದು ಸರಿ ಹೋಗ್ತಾ ಇರ್ತೀವಿ ರೋಡಲ್ಲಿ, ನಾಯಿ ಎಲ್ಲೋ ಒಂದು ಕಡೆ ಸುಮ್ಮನೆ ಇರುತ್ತೆ, ನಾವು ಹೋಗ್ತಿದ್ದ ತಕ್ಷಣ ಬಂದು ಕಚ್ಚಿಬಿಡುತ್ತೆ. ಅಂದರೆ ಎಷ್ಟೋ ಜನ ಇರುತ್ತೆ, ಎಲ್ಲರನ್ನೂ ಬಿಟ್ಟು ನಮ್ಮನ್ನು ಬಂದು ಕಚ್ಚಿದಾಗ ಅಂದರೆ ಅಲ್ಲಿ ಕೂಡ ನಮಗೂ ಕೂಡ ಅಲ್ಲಿ ಏನೋ ಒಂಥರ ಇರುತ್ತೆ. ಸರ್ಪ ಕಟ್ಟಿರುತ್ತೆ, ಮಾರ್ಜಾಲ ಕಟ್ಟು, ಕ್ರಿಮಿಕೀಟಾದಿಗಳು ಕ ಕಟ್ಟು, ಸಿಂಹ ಶಾರ್ದೂಲ ಕಟ್ಟು, ಸಭೆ ಕಟ್ಟು, ವಾಕ್ಪಟ್ಟು, ಪರಯಂತ್ರ ಜನವಶ್ಯ ಕಟ್ಟು, ಈ ರೀತಿ ದೇವ ದಾನವರ ಕಟ್ಟು ಇದೆಲ್ಲದಕ್ಕೂ ಬರುತ್ತೆ. ಅದರಲ್ಲಿ ಇದರಲ್ಲಿ ಈ ಭೈರವರದ್ದು ಒಂದು ಬರುತ್ತಲ್ಲ, ಅದು ಅದ್ಭುತವಾದಂಥ ಒಂದು ಕಟ್ಟು ಅಂತ ತಿಳ್ಕೊಬೇಕು. ಇದು ನಿಮಗೆ ಸಾಕಷ್ಟು ಕಟ್ಟು ಮಂತ್ರಗಳು ಕೊಟ್ಟಿದ್ದೀನಿ. ಅದರೊಳಗೆ ಇದು ಒಂದು ಭಾಳ ಅದ್ಭುತವಾದಂಥ ಮಂತ್ರ ಇದು. ಇದೆಲ್ಲ ಸಾಮಾನ್ಯ ಯಾರೂ ಕೊಡೋದಿಲ್ಲ, ಗುಪ್ತವಾಗಿರ್ತಾರೆ. ಯಾಕೆ ಅಂತಂದರೆ ಎಲ್ಲನೂ ಕೊಟ್ಟಾಗ ಅವ್ರಿಗಾಗಿ ಅವ್ರಿಗೂ ಒಬ್ಬ ಗುರುಗೆ ಅದು ಬೇಕು ಅಂತ ಇಟ್ಟಿರ್ತಾರೆ. ಯಾಕೆಂದರೆ ಅವ್ರಿಗೇನಾದ್ರು ಅವ್ರ ಶಿಷ್ಯರು ಅಥವಾ ಬೇರೆಯವ್ರು ಏನೋ ತೊಂದರೆ ಮಾಡಿದಾಗ ಈ ಕಟ್ಟನ್ನು ಹಾಕ್ಕೊಂಡು ಅವರು ನಿವಾರಣೆ ಮಾಡ್ಕೊಳ್ತಾರೆ. ಈ ಕಟ್ಟಿಂದ ಅವರು ಅವ್ರ ದೇಹದಿಂದ ಅವರೇ ನಿವಾರಣೆ ಮಾಡ್ಕೊಳ್ತಾರೆ. ಯಾಕಂದರೆ ಎಲ್ಲರಿಗೂ ಇದು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಕಟ್ಟು ಅನ್ನೋದು ಯಾವುದೋ ರೀತಿಲಿ ಹಾಕಿ ಹಾಕಿರ್ತಾರೆ. ಯಾವುದೋ ಒಂದು ವ್ಯವಹಾರ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಅವರು ಮಾಡ್ತಾ ಇರುವಂಥ ಕೆಲಸಗಳ ಮೇಲೆ ಇರ್ಬೋದು. ಈಗ ಒಬ್ಬ ನೋಡಿ ಸಾಧಕ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದ, ಜನ ಬರ್ತಿದ್ದಾರೆ ಅಂದರೆ ಜನ ನೋಡ್ತಾರೆ, ಯಾವುದೋ ಒಂದು ಹಿಂಗೆ ಬರ್ತಿದ್ದಾರಲ್ಲ ಇಂಪ್ರೂವ್ಮೆಂಟ್ ಆಗೋಗ್ಬಿಟ್ಟ ಅಂತ ಅಲ್ಲಿ ಏನೋ ಒಂದು ಕಟ್ ಮಾಡಿ ಬರ್ತಾರೆ.
ಅದೇ ರೀತಿ ಪ್ರತಿಯೊಬ್ಬರಿಗೂ ಹಾಕಿದಾಗ ನಿಮಗೆ ನೀವೇ ಮಾಡ್ಕೋಬೋದು. ಅಂದರೆ ಇದಕ್ಕೆಲ್ಲ ಸಿದ್ಧಿ ಆಗಿರಬೇಕು, ಸಿದ್ಧಿ ಆಗಿರಬೇಕು ಮತ್ತು ಇದಕ್ಕೆಲ್ಲ ದೀಕ್ಷೆ ತೊಗೊಂಡಿರಬೇಕು. ನೀವು ಚಿಕ್ಕ ಪುಟ್ಟದಕ್ಕಾದರೆ ಈಗ ಮಕ್ಕಳಿಗೇನೋ ಒಂದು ಯಂತ್ರ ಹಾಕ್ಸ್ತೀರಾ, ವಿಭೂತಿ ಇದು ಇದು ಮಾಡ್ತೀರ, ಅಂಥದಕ್ಕೆಲ್ಲ ಯಾವುದೇ ರೀತಿ ದೀಕ್ಷೆ ಬೇಕಾಗಿಲ್ಲ. ಇಂಥ ದೊಡ್ಡ ದೊಡ್ಡದಕ್ಕೆಲ್ಲ ನೀವು ದೀಕ್ಷೆ ತೊಗೊಂಡು, ಗುರು ದೀಕ್ಷೆ ತೊಗೊಂಡು ಅದನ್ನು ನೀವು ಸರಿಯಾದ ರೀತಿಲಿ ನಿಮ್ಮ ಒಂದು ಕೆಲಸಗಳನ್ನ ಮಾಡಿಕೊಂಡಾಗ ಅವ್ರ ಕೆಲಸ ಕೂಡ ಆಗುತ್ತೆ, ನಿಮಗೂ ಒಂದು ಒಳ್ಳೆಯ ಹೆಸರನ್ನು ಬರುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಾವುದೇ ಸಾಧಕ ಅಥವಾ ಮಂತ್ರಿಕನು ಇದನ್ನು ತಿಳ್ಕೊಬೇಕಾದಂಥ ಕೆಲವೊಂದು ಕಟ್ಟುಗಳ ಮಂತ್ರಗಳು ಅಂತ ಇದನ್ನು ಹೇಳ್ತಾರೆ. ವೀಕ್ಷಕರೇ, ಈ ಒಂದು ಕಟ್ಟುಗಳ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಂಡು ಸಾಕಷ್ಟು ಜನರುಗಳು ಕೂಡ ನೀವು ಸಹಾಯ ಮಾಡ್ಬೋದು ಅದೇ ರೀತಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.